ಇಂಥವ್ರಿಗೆ ಒಂದು ಉಪಮಾನ ಕೊಟ್ಟು ಶಿವ ಹೇಳ್ತಾ ಇರೋದು, ಅಮೃತವನ್ನ ಇಟ್ಕೊಂಡು ಅದನ್ನ ಕುಡಿಯೋದ್ ಬಿಟ್ಟು ವಿಷವನ್ನ ಹುಡುಕಿ ಹುಡುಕಿ ಕುಡ್ದಂತೆ. ಹಾಗೆ ನಮ್ಮ ಹೃದಯದಲ್ಲೇ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮನನ್ನ ಕಂಡು ಆನಂದವಾಗಿರೋದ್ ಬಿಟ್ಟು ಬಾಹ್ಯ ವಿಷಯಗಳಲ್ಲಿ ಆಸಕ್ತರಾಗಿ ಅದನ್ನ ಹುಡ್ಕೊಂಡು ಹೋಗಿ ಕಷ್ಟಪಟ್ಟು ಆ ಪ್ರಾಪಂಚಿಕ ವಸ್ತುಗಳನ್ನ ಪಡ್ಕೊಂಡು ಆದ್ರಿಂದ ಮತ್ತೆ ದುಃಖ ಭಯವನ್ನ ಅನುಭವಿಸೋದು. ಇದು ಪ್ರಪಂಚದಲ್ಲಿ ನಾವು ಕಾಣ್ತಾ ಇರುವಂತಹ ಈ ಜನಗಳ ರೀತಿ ನೀತಿಗಳು. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದಾನೆ ಶಿವ ಅಂದ್ರೆ, ಈ ಬಾಣಾಸುರನ ಕಥೆ ಕೂಡ ಈಗ ಇದೇ ಆಗಿದೆ. ಶಿವನನ್ನ ಕುರಿತು ತಪಸ್ ಮಾಡಿ ಶಿವನಿಂದ ವರ ಪಡ್ಕೊಳ್ಳುವಂತ ಸಂದರ್ಭದಲ್ಲಿ ಮೋಕ್ಷವನ್ನು ಅಥವಾ ಸದ್ಗತಿಯನ್ನು ಜ್ಞಾನ ಭಕ್ತಿ ವೈರಾಗ್ಯ.